ಎಲ್ಲ ಯಶಸ್ವಿ ಪುರುಷರ ಹಿಂದೆ ಹೆಣ್ಣಿದ್ದಾಳೆ ಅಂತ ನಾವು ಬಯಸುವುದಿಲ್ಲ. ಅದರ ಬದಲಾಗಿ ಎಲ್ಲ ಯಶಸ್ವಿ ಪುರುಷರ ಜೊತೆ ಜೊತೆಗೆ ಹೆಣ್ಣಿರ್ತಾಳೆ ಅನ್ನುವ ಕಲ್ಪನೆ ನಮ್ಮದು. ಹಾಗೆ ಮಂಜು ನಾಯ್ಕರ ಎಲ್ಲ ಯಶಸ್ವಿನಲ್ಲಿ ಸಮಪಾಲು ಶ್ರೀಮತಿ ಲಕ್ಷ್ಮೀ ಮಂಜು ನಾಯ್ಕರವರಿಗೆ ಸಲ್ಲಬೇಕಾಗುತ್ತೆ. ಅವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ವೇದಿಕೆಯ ಮೇಲಿನ ಆಸನಗಳಿಗೆ ಬರಮಾಡಿಕೊಳ್ತೇವೆ. ಜನ್ಮಶತ ಸಂಭ್ರಮದ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುವರೆ ವಿನಂತಿ. ಹಿರಿಯರು ವೇದಿಕೆಯ ಮೇಲೆ ಅಣಿಯಾಗಿದ್ದಾರೆ. ಎಲ್ಲರನ್ನ ಹಾಗೇನೆ ಎಲ್ಲ ಹಿರಿಯ ಕಿರಿಯರನ್ನ ಶಿರಿಯಾರ ಕುಟುಂಬ ನಡುತಿಟ್ಟಿನ ಯಕ್ಷಗಾನ ಪರಂಪರೆಯಲ್ಲಿ ತನ್ನದೇ ಆದಂತಹ ವಿಶಿಷ್ಟ ಛಾಪಿನ ಮೂಲಕವಾಗಿ ಯಕ್ಷರಸಿಕರ ಮನೋಕಾಶಿಯಲ್ಲಿ ನಿತ್ಯ ನಿರಂತರವಾಗಿ ಹಿರಿಯರು ಮಾರ್ಗದರ್ಶಕರು ಮಂಜು ನಾಯ್ಕರ ಧರ್ಮಪತ್ನಿಯಾಗಿ ಅವರ ಎಲ್ಲ ಯಶಸ್ವಿಗೆ ಮುನ್ನುಡಿಯನ್ನು ಬರೆದವರು ಧರ್ಮಪತ್ನಿ ಮಂಜು ನಾಯ್ಕರ ಧರ್ಮಪತ್ನಿ ಶ್ರೀಮತಿ ಲಕ್ಷ್ಮೀ ಮಂಜು ನಾಯ್ಕರವರನ್ನ ಹಾಗೇನೆ ನಡೆಸಿಕೊಡಬೇಕು ಎನ್ನುವಂತ ವಿನಂತಿಯನ್ನು ಮಾಡ್ತೇವೆ. ದೀಪವನ್ನು ಬೆಳಗಿಸುವುದರ ಮೂಲಕವಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಡುವರೆ ಶ್ರೀಮತಿ ಲಕ್ಷ್ಮೀ ಮಂಜು ನಾಯ್ಕ್, ಶ್ರೀಮತಿ ಗಿರಿಜಾ ಬಿ ಬಂಗೇರ್ ಹಾಗೂ ಕುಟುಂಬದ ಎಲ್ಲರನ್ನ ವಿನಂತಿ ಮಾಡ್ತೇವೆ. ದೀಪ ಹೇಗೆ ಪ್ರಜ್ವಲಮಾನವಾಗಿ ಪ್ರಜ್ವಲಿಸ್ತದೋ ಹಾಗೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ, ಉತ್ತಮ ಆರಂಭ ಉತ್ತಮ ಯಶಸ್ವಿಗೆ ಕಾರಣೀಭೂತರಾಗ್ತದೆ ಅನ್ನುವುದರಲ್ಲಿ ನಂಬಿಕೆ ಇಟ್ಟುಕೊಂಡವರು. ದೀಪ ಅಂದಾಗ ದೀಪದಲ್ಲಿರಬಹುದಾದ ವಿಶೇಷತೆ, ದೀಪ ಚೆನ್ನಾಗಿ ಹೇಗೆ ಬೆಳಗ್ತದೆ ಕೇಳಿದ್ರೆ ಬತ್ತಿಯಿಂದಲೋ ಎಣ್ಣೆಯಲ್ಲೋ ಎನ್ನುವ ಪ್ರಶ್ನೆ ಬಂದಾಗ ಬತ್ತಿ ಮತ್ತು ಎಣ್ಣೆಯ ಸಮಾಗದಿ ಸಮಾಗಮದಿಂದ ದೀಪ ಚೆನ್ನಾಗಿ ಬೆಳಗ್ತದೆ ಅನ್ನುವುದರಲ್ಲಿ ನಂಬಿಕೆ ಇಟ್ಟುಕೊಂಡವರು. ರಸವಿರಸಗಳ ನಡುವೆಯೂ ಕೂಡ ಸಮರಸದ ತಂಪನ್ನು ಬೀರುತ್ತಾ ಎಲ್ಲರೊಂದಿಗೆ ನಗುವಿನಿಂದಿರಬೇಕು ಎನ್ನುವ ಆದರ್ಶದ ಪರಂಪರೆಯನ್ನು ಹೊಂದಿರುವ ದೀಪವನ್ನು ಬೆಳಗಿಸಿ ಕಾರ್ಯಕ್ರಮವನ್ನು ಅತ್ಯಂತ ಚೆನ್ನಾಗಿ ಮಾಡುವರೆ ದೇವರೆಲ್ಲರನ್ನ ಪ್ರಾರ್ಥನೆ ಮಾಡಿ ದೀಪವನ್ನು ಬೆಳಗಿಸಿರುವ ಶಿರಿಯಾರ ಕುಟುಂಬದ ಎಲ್ಲ ಹಿರಿಯರಿಗೆ ವಂದನೆಗಳನ್ನ ಸಲ್ಲಿಸ್ತೇವೆ. ಸಾಕ್ಷಿಯಾಗಿರುವ ಎಲ್ಲರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ವಂದಿಸ್ತೇವೆ.
ದೀಪವನ್ನು ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎಲ್ಲರಿಗೂ ವಂದನೆ ಸಲ್ಲಿಸಿ ನಡುತಿಟ್ಟಿನ ಪರಂಪರೆಯಲ್ಲಿ ತನ್ನದೇ ಆದ ವಿಶಿಷ್ಟ ಛಾಪನ್ನು ಮುಗಿಸಿ ಮೂಡಿಸಿರುವಂತಹ ಕೀರ್ತಿಶೇಷ shiriyara manju naikರ ಭಾವಚಿತ್ರಕ್ಕೆ ಎಲ್ಲ ಹಿರಿಯರು ಪುಷ್ಪ ನಮನವನ್ನ ಸಲ್ಲಿಸುವುದರ ಮೂಲಕವಾಗಿ ಆ ಮಹಾಚೇತನವನ್ನ ನೆನಪು ಮಾಡಿಕೊಳ್ಳಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇವೆ. ಅವರ ಆದರ್ಶಗಳು ನಮಗೆ ಅನುಕ್ಷಣವೂ ಅನುದಿನವೂ ಮಾದರಿಯಾದದ್ದು. ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಎಲ್ಲ ಕುಟುಂಬದ ಹಿರಿಯರು ಕಿರಿಯರು ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಹೇಳುವ ವಿನಂತಿಯನ್ನು ಮಾಡ್ತೇನೆ.
ಅತ್ಯಂತ ವಿದ್ಯುಕ್ತವಾಗಿ shiriyara ಮಂಜನಾಯ್ಕರವರ ಸಂಭ್ರಮದ ಈ ಒಂದು ಶತವರ್ಷದ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿರುವಂತಹ ಶಿರುವ shiriyara ಮಂಜನಾಯ್ಕರ ಧರ್ಮಪತ್ನಿ ಶ್ರೀಮತಿ ಲಕ್ಷ್ಮೀ ಮಂಜನಾಯ್ಕರು ಹಾಗೂ ಅವರ ಕುಟುಂಬದ ಎಲ್ಲ ಹಿರಿಯ ಕಿರಿಯ ಎಲ್ಲ ಸದಸ್ಯರನ್ನು ಕೂಡ ಒಂದೇ ಮಾತಿನಲ್ಲಿ ಕೃತಜ್ಞತೆಯನ್ನ ಅರ್ಪಿಸುತ್ತಾ ಇಲ್ಲಿ ನೆರೆದಿರುವಂತಹ ಎಲ್ಲ ಅವರ ಅಭಿಮಾನಿಗಳು ಅವರಿಗೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಜೀವಂತವಾಗಿ ಅವರು ಇಂದು ಕೂಡ ನಮ್ಮೊಂದಿಗೆ ಇರತಕ್ಕಂತಹ ಅನುಭವ ಸರ್ವರಲ್ಲಿ ಇರತಕ್ಕಂತಹ ಎಲ್ಲ ಅಭಿಮಾನಿಗಳು ಅವರಿಗೆ ಪುಷ್ಪ ನಮನವನ್ನು ಸಲ್ಲಿಸಿ ಗೌರವವನ್ನು ಸಲ್ಲಿಸಬೇಕಾಗಿ ಸರ್ವರಲ್ಲಿ ವಿನಂತಿಸ್ತೇನೆ.
ಆಮೇಲೆ ನಂತರ ನಾನು ಊರಲ್ಲಿರಲಿಲ್ಲ, ನಾನು ಇಂಜಿನಿಯರಿಂಗ್ ಆಗಿ ದಾವಣಗೆರೆಗೆ ಹೋದೆ. ಆ ಸಂದರ್ಭದಲ್ಲಿ ಅಕ್ಟೋಬರ್ ಒಂದು ತಿಂಗಳಲ್ಲಿ ಒಂದು ಊರಿಗೆ ಬರುವಂಥ ಒಂದು ನಿಶ್ಚಯ ಮಾಡಿದಾಗ ಮಣಿಪಾಲ ಗೋಲ್ಡನ್ ಜೂಬ್ಲಿಯಲ್ಲಿ ಆಟ ಉಂಟು. ನಾನು ಆವಾಗ ಮಣಿಪಾಲಲ್ಲಿ ಸೇರಲಿ, ಸುಮಾರು ಜನ ಕೇಳಿದ್ರು ಮಣಿಪಾಲಲ್ಲಿ ಇದ್ರೆ ಅಂತ, ನಾನು ಇರಲಿಲ್ಲ. ಆವಾಗ ಆಟಕ್ಕೆ ಬಂದಿದ್ದೆ. ನಾನು ಭಾಳ ಹಿಂದೆ ಕೂತಿದ್ದೆ, ನನಗೇನು ಯಾರ್ದು ಪರಿಚಯವೂ ಅಷ್ಟು ಇಲ್ಲ ಆಗಿತ್ತು. ಆ ಆ ದಿವಸದ ಕಥೆ ಹೆಚ್ಚಿನವ್ರಿಗೆ ಗೊತ್ತಿರಲಿಕ್ಕಿಲ್ಲ. ಅವರ ಪಾತ್ರ ಅಲ್ಲ ಅದು, ಪರಶುರಾಮ ಪಾತ್ರ ಅಲ್ಲ, ನಮ್ಗೆ ಗೊತ್ತಿರ್ಬೇಕು ಬಹುಶಃ. ಅವರ ಪಾತ್ರ ಗದಾಯುದ್ಧದಲ್ಲಿ ಸಂಜೆ ಅಂತಿತ್ತು. ಬೇರೆ ಬೇರೆ ಕಾರಣ, ಕಾರಣ ಏನಂತ ನಾನು ಹೇಳುವುದಿಲ್ಲ, ಆ ಗೊತ್ತಿದ್ದವ್ರಿಗೆ ಗೊತ್ತುಂಟು. ಬೇರೆ ಬೇರೆ ಕಾರಣದಿಂದ ಆ ದಿವಸ ಅವರು ಪರಿಶ್ರಮ ಮಾಡಿದರು. ಅವರು ಪರಿಶ್ರಮ ಮಾಡುವ ಆ ದೇಹ ಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ಹಿಂದಿನ ವರ್ಷ ಅವರಿಗೆ ಸಣ್ಣ ಆಘಾತವಾಗಿ ಸೋಮನಾಥ್ ಅವರು ಮುಂದಿನ ವರ್ಷ ನೀವು ಬರೋದಿದ್ರೆ ಸುಮ್ಮನೆ ಬಂದು ಮೇಳದಲ್ಲಿ ಕುತ್ಕೊಳ್ಳಿ, ವೇಷ ಮಾಡೋದು ಬೇಡ ಅಂತ ಹೇಳಿದ್ರಂತೆ. ಆಮೇಲೆ ಗೊತ್ತಾಗಿತ್ತು. ಒತ್ತಾಯದ ಮೇರೆಗೆ ಅವರು ಪರಿಶ್ರಮ ಮಾಡಿದ್ದಾರೆ. ಮಾಡಬೇಕಾದ ವೇಷ ಸಂಜೆ ಆಗಿತ್ತು ಆ ದಿವಸ. ಆ ಮುಂದಿನ ಘಟನೆ ಗೊತ್ತುಂಟು ನಮ್ಮ ಕಣ್ಣೆದುರಿಗೆ. ನನಗೆ ಅತ್ಯಂತ ನೋವಿನ ಸಂಗತಿ. ಒಂದು ಎರಡು ಮೂರು ಯಕ್ಷಗಾನ ಕಲಾವಿದರು ನಿಜವಾಗಿಯೂ ಪುಣ್ಯ ಮಾಡಿರಬೇಕು. ಅದು ನಾನು ರಂಗಸ್ಥಳದಲ್ಲಿ ಕಣ್ಣಾರೆ ನೋಡಿದ ಸತ್ಯ ಅದು. ಇನ್ನೆರಡು ವಿಡಿಯೋದಲ್ಲಿ ನೋಡಿದ್ದು. ಒಂದು ನಮ್ಮ ನನಗೆ ಬಹಳ ಆತ್ಮೀಯ ನಮ್ಮ ಹುಡುಗೋಡು chandrahasa, ಆಮೇಲೆ ಗೇರುಕಟ್ಟೆ ಗಂಗೇಶರು. ಇದನ್ನೆರಡು ವಿಡಿಯೋದಲ್ಲಿ ನೋಡಿದಾಗ ಅತ್ಯಂತ ಆ ದುಃಖ ತಪ್ತಲ್ಲ. ಯಾಕಂದ್ರೆ ಒಂದು ಕಲಾವಿದರು ತೀರಿ ಹೋದಾಗ ನಾವು ಮನೆಗೆ ಹೋಗಿ ಮಾತಾಡ್ಲಿಕ್ಕೆ ಹೋಗ್ಲಿಕ್ಕೆ ನಮ್ಗೆ ಒಂಥರ ಆಗ್ತದೆ. ಇಂಥ ದೃಶ್ಯ ನೋಡೋದೇ ಬಹಳ ವಿಚಿತ್ರ. ಕಲಾ ತಪಸ್ವಿಗಲ್ಲದೆ ಬೇರೆ ಯಾರಿಗಿಂತ ಸಾವು ಸಿಗಲಿಕ್ಕೆ ಸಾಧ್ಯ. ಅಂಥ ಪುಣ್ಯಾತ್ಮರ ಹೆಸರಿನಲ್ಲಿ ಅವರ ಕುಟುಂಬ, ಮುಖ್ಯವಾಗಿ ಅವರ ಮಗ ಮತ್ತು ಕುಟುಂಬ ಒಟ್ಟಾಗಿ ಈ ಕಾರ್ಯ ಮಾಡಿದ್ದು. ಇಪ್ಪತ್ತು ಜನ ಹಿರಿಯ ಕಲಾವಿದರು ಇವರೆಲ್ಲ ಒಟ್ಟಾಗೋದೇ ಬಹಳ ಆಶ್ಚರ್ಯ. ನಾರಾಯಣ ಸ್ವಾಮಿಗಳು, ವೀರಭದ್ರ ನಾಯಕರು, ಅರಾಟೆಯವರು, ಹಿರಿಯರ ಮಂಜುನಾಯಕರು, ಇವರು ಇವರೆಲ್ಲ ಇದ್ದಾರೆ. ಇವರಿಗೋಸ್ಕರ ವೀರಭದ್ರ ನಾಯಕರು ಒಂದು ಪ್ರಸಂಗ ಬರೆದರು, ಬೇಡ ಕಣ್ಣಪ್ಪ ಅಂತ. ಅವರ ಶಾಸ್ತ್ರಿಗಳು ಸಾಮಗ್ರ ತಂದೆ ಇದ್ರು ಆಟ ಅದೇ ಅದೇ ಸಂದರ್ಭದಲ್ಲಿ. ಅದಕ್ಕೆ ಕೂಡು ಪ್ರಸಂಗವಾಗಿ ಬೇಡರ ಕಣ್ಣಪ್ಪ ಆಡ್ತಿದ್ರು. ಇದೆಲ್ಲ ಸಾಲಿಗ್ರಾಮ ಮೇಳದಲ್ಲಿ ಬರೆದಂಥ ಪ್ರಸಂಗ. ಆಮೇಲೆ ಹೊಸ ಪ್ರಸಂಗ ಬಂತು, ಅದರ ಬಗ್ಗೆ ಹೇಳುವ ಅಗತ್ಯ ಇಲ್ಲ. ಹೆಚ್ಚಿನವರು ನೋಡಿದಂಥವ್ರು. ಕೆಲವು ಚಿತ್ರಾವತಿಯಲ್ಲಿ ಆರುಗೋಡು ಮುಂದರ್ಶನೆ ಮತ್ತು ಅವರ ಜೋಡಿ. ಮುಖ್ಯವಾಗಿ ನಾಗಸರಿ ಪ್ರಸಂಗದಲ್ಲಿ ಈಗ ತಾನೇ ನೆನಪು ಮಾಡಿದೆ ನಾನು ತೀರ್ಥಹಳ್ಳಿ ಗೋಪಾಲಾಚಾರ್ಯ ಹತ್ರ ಒಂದು ಅಜ್ಜ ಮೊಮ್ಮಗನ ಒಂದು ಸನ್ನಿವೇಶ ಅತ್ಯಂತ ಮನೋಜ್ಞವಾಗಿ ಶ್ವೇತದತ್ತ ಮತ್ತು ಶೈಥಿಲಿನ ಆ ಭಾಗವನ್ನು ಬಹಳ ಅತ್ಯಂತ ಸುಂದರವಾಗಿ ಮಾಡ್ತಿದ್ದೆ ಬೆಳಗಿನ ಜಾವದಲ್ಲಿ. ಪ್ರಥಮ ಒಂದು ವರ್ಷ ಬಹಳ ಕಠಿಣವಾದ ರೋಲ್ ಶುಭ್ರಾಂಗ ಅಂತ ಹೇಳಿದ್ರೆ ಬಹಳ ಸಾತ್ವಿಕ ಪಾತ್ರ. ಒಂದೇ ವರ್ಷ ನಂಗೆ ಗೊತ್ತಿದ್ದ ಹಾಗೆ ಒಂದೇ ವರ್ಷ ನಾಗಶ್ರೀಯ ಶು ಶುಭ್ರಾಂಗ ಮಾಡಿದರು. ಅದೇ ಶುಭ್ರಾಂಗನನ್ನು ಇನ್ನು ಅನೇಕ ಕಲಾವಿದರು ಆಮೇಲೆ ಮಾಡಿ ನೋಡಿ ಮಾಡಿದ್ದಾರೆ, ಅದನ್ನೆಲ್ಲ ನೋಡಿದ್ದೇನೆ. ಅದರ ಮುಂದಿನ ವರ್ಷ ನಗರ ಜಗನ್ನಾಥ ಶೆಟ್ಟರು ಮಾಡಿದರು, ಮುಂದಿನ ವರ್ಷ ಕುಮಟಾ ಗೋವಿಂದ ನಾಯಕರು ಮಾಡಿದರು, ಆಮೇಲೆ ಆರ್ಗೋಣ್ ಮೋಹನ್ ಶೆಣೈಯವರು, ಅರಾಟೆ ಮಂಜುನಾಥರ ದಮಯಂತಿಯ ಪ್ರಸಂಗ ವೇಷಗಳನ್ನು ಅನೇಕ ಬಾರಿ ನಾನು ನೋಡಿದ್ದೆ. ನಾನು ಮಂದರ್ತಿ ಮೇಳದಲ್ಲಿ ನೋಡಿದ್ದು ಅವರ ಕೆಲವೇ ಕೆಲವು ವೇಷಗಳು. ಒಂದು ಶತಕೀರ್ತಿ ಅನ್ನೋ ಒಂದು ವೇಷ ಮಾಡ್ತಾ ಇದ್ರು, ಅದು ಯಾವ ಪ್ರಸಂಗ ಅಂತ ನೆನಪಾಗೋದಿಲ್ಲ ನನಗೆ, ಬಹುಶಃ ಪುಷ್ಪವೇಣಿ ಸ್ವಯಂವರ ಅಂತ ಕಾಣ್ತದೆ ಬಹುಶಃ. ಶತಕೀರ್ತಿ ಅನ್ನೋ ಒಂದು ವೇಷ ಮಾಡ್ತಾಯಿದ್ರು, ಅದನ್ನು ಸಹ ಮಂದರ್ತಿ ಮೇಳದಲ್ಲಿ ನೋಡಿದ್ದೆ. ಬಿಟ್ಟರೆ ನಾನು ಮಂದರ್ತಿ ಮೇಳದಲ್ಲಿ ನೋಡಿದ್ದು ಬಹಳ ಕಡಿಮೆ. ಅವರ ಸಾವಿರದ ಒಂಬೈನೂರ ಎಪ್ಪತ್ತ ಅರವತ್ತೆಂಟನೇ ಇಸ್ವಿಯಲ್ಲಿ ಸೋಮನಾಥ ಹೆಗಡೆಗಿಂತ ಮುಂಚೆ ಒಂದು ವರ್ಷ ನಮ್ಮ ಕೋಟ ಪಾರಂಪಳ್ಳಿ ಶ್ರೀಧರ ಹಂದೆಯವರು ಮೇಳ ಮಾಡಿದ ಸಂದರ್ಭದಲ್ಲಿ ಆ ಒಂದು ವರ್ಷ ಅವರು ಮಂದರ್ತಿ ಮೇಳದಲ್ಲಿ ಇದ್ದರು. ಮುಂದಿನ ವರ್ಷ ಮೇಳ ಪುನಃ ಸೋಮನಾಥ ಹೆಗಡೆಗೆ ಬರುವಾಗ ಆ ಮೇಳದಲ್ಲಿ ನನಗೆ ಗೊತ್ತಿದ್ದ ಹಾಗೆ ಕೆರೆಮನೆ ಬಂಧುಗಳು, ತೆಂಕನಾಳ ಸಾಮಗರು, ನಮ್ಮ shiriyara ಮಂಜು ನಾಯಕರು, ವೀರಭದ್ರ ನಾಯಕರು, ಕುಂಜಾಲ ರಾಮಕೃಷ್ಣರೆಲ್ಲ ಇದ್ದರು. ಅದು ಹತ್ರ ಹತ್ರ ಮಾರತ್ರ ಒಂದು ವಿಶಿಷ್ಟವಾದ ಮೇಳ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನನಗೆ ನೆನಪಾಗ್ತಾ ಉಂಟು. ಯಾಕಂತ ಹೇಳಿದ್ರೆ ಒಂದು ಆಡುತ್ತಿದ್ದ ಒಂದು ಸಮಗ್ರ ಭೀಷ್ಮ ಪ್ರಸಂಗ ಇವತ್ತು ನಮಗೆ ಇಮ್ಯಾಜಿನ್ ಮಾಡುವುದು ಕಷ್ಟ. ವೀರಭದ್ರ ನಾಯಕರ ದೇವರವ್ರತ, ಆಮೇಲೆ ಅಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮಂಜು ನಾಯಕರ ಜನನವಾಯಿತು. ತಂದೆ ವೆಂಕಟ ವೆಂಕಟನಾಯಕ, ತಾಯಿ ಮುತ್ತು, ನಾಲ್ವರು ಸೋದರಿಯರು ಮತ್ತು ಇಬ್ಬರು ಸೋದರರು ಅವರ ಒಡ ಹುಟ್ಟಿದವರು. ಮಂಜು ನಾಯಕರು ಶಿರಿಯಾರದ ಪ್ರಾಥಮಿಕ ಶಾಲೆಯಲ್ಲಿ ಐದನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿ ಬಾಲ್ಯದಲ್ಲಿ ರಾಮಾಯಣ ಮಹಾಭಾರತಗಳನ್ನು ಓದಿ ಜೀರ್ಣಿಸಿಕೊಂಡವರು. ಶಿರಿಯಾರವರು ಬಣ್ಣದ ಸಂಜೀವಯ್ಯ ಅಂದರೆ ರಕ್ಕಸ ವೇಷ ಮಾಡುವವರು, ನಾನು ನೋಡಲಿಲ್ಲ. ಬಣ್ಣದ ಸಂಜೀವಯ್ಯ ಅವರಿಂದ ಯಕ್ಷಗಾನ ಕುಣಿತ ಮತ್ತು ಮಾತುಗಾರಿಕೆಯನ್ನು ಕಲಿತರು. ಹಾಗೆಯೇ ಇನ್ನೊಬ್ಬ ಗುರು ಆ ಕಾಲದ ಪ್ರಸಿದ್ಧ ಶ್ರೀವೇಷಧಾರಿ, ನಮ್ಮ ತಂದೆಯವರು ಬಹಳ ನೆಚ್ಚಿನ ಶ್ರೀವೇಷಧಾರಿ ಹೇಳ್ತಾ ಇದ್ರು, ನಾನು ನೋಡಲಿಲ್ಲ, ಕೊಳಕೆಬೆಲ್ಲು ಶೀನ ನಾಯಕರು. ಇಲ್ಲಿ ಅನೇಕರು ಅವರ ವೇಷ ನೋಡಿರ್ಬೋದು, ಕೆಲವರಾದರು, ಅನೇಕರಲ್ಲ. ಹರಾಡಿ ರಾಮಗಾಣಿಗರ ಸಮಕಾಲೀನವರು. ಅವರಿಗೆ ಅವರು ಇವರಿಗೆ ಪ್ರಥಮವಾಗಿ ಯಕ್ಷಗಾನದ ಬಗ್ಗೆ ಕಾಳಜಿ ಬರುವ ಹಾಗೆ ಯಕ್ಷಗಾನದ ಮೂಲ ಮಟ್ಟುಗಳನ್ನು ತಿಳಿಸಿಕೊಟ್ಟವರು ಕೊಳಕೆಬೆಲ್ಲು ಶೀನ ಶೀನ ನಾಯಕರು. ಹಾಗೆಯೇ ದಕ್ಷಿಣ ಕನ್ನಡದಲ್ಲಿರುವ ಅನೇಕ ಮೇಳಗಳಲ್ಲಿ ಅವರು ಕಲಾಸೇವೆಯನ್ನು ಮಾಡಿದ್ದಾರೆ, ಬಯಲಾಟ ಮೇಳದಲ್ಲಿ. ಆದರೆ ಮಂದರ್ತಿ ಮೇಳದಲ್ಲಿ ಸುದೀರ್ಘ ಕಾಲ ಅವರು ಕಲಾವಿದನಾಗಿ ಕಾಣಿಸಿಕೊಂಡವರು. ಯಾಕಂತ ಹೇಳಿದ್ರೆ ಅವರ ಮಗನ ಪ್ರಕಾರ ಅವರು ಒಂದೇ ಸಲ ಮಂದರ್ತಿ ಮೇಳಕ್ಕೆ ಹೋಗಿ ಬಂದವರಲ್ಲ. ನಾನು ಅವರನ್ನು ಮಂದರ್ತಿ ಮೇಳದಲ್ಲಿ ನೋಡುವಾಗ ಅವರು ಮಂದರ್ತಿ ಮೇಳ ಬಿಟ್ಟು ಬೇರೆ ಮೇಳಕ್ಕೆ ಹೋಗಿ ಬಂದ ನಂತರ ನೋಡಿದ್ದೆ. ಯಾಕಂತ ಹೇಳಿದ್ರೆ ಮಂದರ್ತಿ ಮೇಳದಲ್ಲಿ ಹಾರಾಡಿ ರಾಮಗಾಣಿಗರು, ಕೃಷ್ಣಗಾಣಿಗರು ಇರುವಂಥ ಸಮಯದಲ್ಲಿ ಸಹ ಕಣ್ಣಾರ್ಜುನ ಕಾಳಗ ಕಾಳಗಕ್ಕೆ ಕೃಷ್ಣ ಮಾಡಿದ್ದಾರೆ ಅಂತ ಅವರು, ನಾನು ನೋಡಲಿಲ್ಲ. ಆದರೆ ಅವರು ಒಂದೆರಡು ಸಲ ಮಂದರ್ತಿ ಮೇಳ ಬಿಟ್ಟು ಸೌಕೂರು ಮೇಳಕ್ಕೆ ಹೋಗಿದ್ದು, ಸೌಕೂರು ಮೇಳಕ್ಕೆ ಬಿಟ್ಟು ಅಮೃತೇಶ್ವರಿಗೆ ಹೋಗಿ ಪುನಃ ಅವರು ಮಂದರ್ತಿ ಮೇಳಕ್ಕೆ ಬರುವಾಗ ಅವರ ವೇಷಗಳನ್ನು ನಾಡ್ ನೋಡಿದಂಥವು. ಸಾಧಾರಣ ಒಂದು ಎಪ್ಪತ್ತು ಅರವತ್ತು ಅರವತ್ತಾರನೇ ಇಸ್ವಿಯಲ್ಲಿ. ಆವಾಗ ಅರಾಟೆ manju naik ರ ಶ್ರೀವೇಶ, ಕೊರ್ಗು ಹಾಸ್ಯಗಾರರ ಹಾಸ್ಯ, ಜಾನವರ್ ಕಟ್ಟೆಯವರ ಭಾಗವತಿಗೆ, shiriyara manju naik ರ ಪುರುಷವೇಷ, ಉಡುಪಿ ಬಸವ ಮುಂತಾದ ಹಿರಿಯ ಕಲಾವಿದರೆಲ್ಲ ಇದ್ದರು.
ಶ್ರೀಯುತ ಎಂ ಎಲ್ ಸಾಮಗ್ರು, ಮಾಜಿ ಅಧ್ಯಕ್ಷರು, ಯಕ್ಷ ಅಕಾಡೆಮಿ, yakshagana ಅಕಾಡೆಮಿ, yakshagana ಅಕಾಡೆಮಿಯ ಅಧ್ಯಕ್ಷರಾಗಿ ಯಕ್ಷಗಾನಕ್ಕೆ ಬೇಕಾಗಿರುವ ಸಾಕಷ್ಟು ಸೇವೆಯನ್ನು ಮಾಡಿದವರು.